ಕರ್ನಾಟಕದ ರೇಷ್ಮೆ ಪಟ್ಟಣ ಯಾವುದು ಆಪ್ಷನ್ ಎ ಚಾಮರಾಜನಗರ ಆಪ್ಷನ್ ಬಿ ರಾಮನಗರ ಆಪ್ಷನ್ ಸಿ ಚನ್ನಪಟ್ಟಣ ಆಪ್ಷನ್ ಡಿ ಮೈಸೂರು ಆಪ್ಷನ್ ಬಿ ರಾಮನಗರ ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ರಾಮನಗರವನ್ನು ಕರೆಯುತ್ತಾರೆ ಕರ್ನಾಟಕದ ರೇಷ್ಮೆ ಪಟ್ಟಣ ಯಾವುದು ಆಪ್ಷನ್ ಎ ಚಾಮರಾಜನಗರ ಆಪ್ಷನ್ ಬಿ ರಾಮನಗರ ಆಪ್ಷನ್ ಸಿ ಚನ್ನಪಟ್ಟಣ ಆಪ್ಷನ್ ಡಿ ಮೈಸೂರು ಆಪ್ಷನ್ ಬಿ ರಾಮನಗರ ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ರಾಮನಗರವನ್ನು ಕರೆಯುತ್ತಾರೆ